ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗೆ ಹಣ್ಣೆರೆಯೋದು, ದೃಷ್ಟಿ ತೆಗೆಯೋದು, ಆರತಿ ಮಾಡೋದು ಇದೆಲ್ಲ ಯಾಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಹಾಗೆ ಎಷ್ಟು ವರ್ಷ ವಯಸ್ಸಿನ ಮಕ್ಕಳಿಗೆ ಮಾಡಬೇಕು, ಯಾಕೆ ಮಾಡಬೇಕು, ಇದನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕಾ? ಕೆಲವ್ರಿಗೆ ಇದು ಪದ್ಧತಿ ಇರುತ್ತೆ, ನಡೆಸ್ಕೊಂಡು ಬಂದಿರ್ತಾರೆ. ಕೆಲವ್ರಿಗೆ ಇದ್ರ ಬಗ್ಗೆ ಎಲ್ಲ ಏನೂ ಗೊತ್ತೇ ಇರಲ್ಲ. ಹಾಗಾಗಿ ಹೊಸದಾಗಿ ಈ ವರ್ಷ ಮಾಡಬಹುದಾ, ಈ ಎಲ್ಲದರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮುಖ್ಯವಾಗಿ ಪ್ರತಿಯೊಬ್ಬರು ಮನೆ ಕೂಡ ಮಾಡಬೇಕು. ಅಂದರೆ ಯಾರು ಮನೆಯಲ್ಲಿ ಐದು ವರ್ಷ ಒಳಗಿರುವಂಥ ಚಿಕ್ಕ ಮಕ್ಕಳಿದ್ದಾರೆ, ಐದು ವರ್ಷ ಅಥವಾ ಐದು ವರ್ಷಕ್ಕಿಂತ ಒಳಗಿರುವಂಥ ಮಕ್ಕಳು ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಗೆ ಈ ರೀತಿ ಮಾಡಲೇಬೇಕು. ತುಂಬಾ ಒಳ್ಳೆಯದು. ಮಕ್ಕಳ ಆರೋಗ್ಯ ವೃದ್ಧಿಯಾಗತ್ತೆ, ಆಯಸ್ಸು ವೃದ್ಧಿಯಾಗತ್ತೆ. ಯಾರದೇ ಕೆಟ್ಟ ದೃಷ್ಟಿಗಳು ತಾಕಿದ್ರೂ ಕೂಡ ಅದೆಲ್ಲ ಕೂಡ ಆ ದೋಷಗಳು ನಿವಾರಣೆ ಆಗತ್ತೆ. ಅಲ್ಲದೆ ಈ ಸಂಕ್ರಾಂತಿ ಹಬ್ಬ ತುಂಬಾ ವಿಶೇಷ ಅಂತ ಹೇಳ್ಬೋದು. ದಾನಕ್ಕೆ, ಪೂಜೆಗೆ ತುಂಬಾ ಮಹತ್ವ ಜಾಸ್ತಿ. ಹಾಗಾಗಿ ಈ ದಿನ ಎಳ್ಳನ್ನು ದಾನ ಮಾಡೋದು ತುಂಬ ಒಳ್ಳೆಯದು. ಆ ಕಾರಣದಿಂದನೇ ಎಳ್ಳು ಬೀರುವಂಥ ಪದ್ಧತಿ ಕೂಡ ನಡೆಸ್ಕೊಂಡು ಬಂದಿರುವಂಥದ್ದು. ಬೇರೆ ದಿನಗಳಲ್ಲಿ ಎಳ್ಳನ್ನು ಕೊಟ್ಟರೆ ಯಾರು ತಗೋತಾರೆ ಹೇಳಿ? ಎಲ್ರಿಗೂ ಕೂಡ ಭಯ ಇರುತ್ತೆ, ಅಯ್ಯೋ ಎಳ್ಳನ್ನು ತಗೋಬಾರ್ದು ಅನ್ನೋ ಥರ ಎಲ್ರಿಗೂ ಕೂಡ ಒಂದು ಯೋಚನೆ ಇದ್ದೇ ಇರುತ್ತೆ. ಆದರೆ ಈ ದಿನ ಎಳ್ಳು ಬೆಲ್ಲ ತುಂಬ ಪ್ರೀತಿಯಿಂದ ಯಾರಿಗೇ ಕೊಟ್ಟರು ಕೂಡ ಅವರು ಬೇಡ ಅನ್ನೋದೆಲ್ಲ ತಗೊಳ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ನಮ್ಮ ದೊಡ್ಡೋರು ಹೇಳಿದಾರಲ್ವ, ಹಾಗಾಗಿ ಈ ದಿನ ಈ ರೀತಿ ಯಾವ್ಯಾವ ವಸ್ತುಗಳಿಂದ ಮಕ್ಕಳಿಗೆ ಹಣ್ಣೆರೆಯುವಂಥದ್ದು ಮತ್ತು ದೃಷ್ಟಿ ತೆಗೆಯುವಂಥದ್ದು, ಆರತಿ ಮಾಡೋದು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದೇ ಹದಿನೈದನೇ ತಾರೀಕು ಗುರುವಾರ ಮಕರ ಸಂಕ್ರಾಂತಿ ಹಬ್ಬ. ಈ ದಿನ ಬೆಳಗ್ಗೆ ಆರು ಐವತ್ತರಿಂದ ಹತ್ತು ಗಂಟೆ ಹತ್ತು ನಿಮಿಷದ ಒಳಗೆ ಮನೇಲಿ ಎಲ್ಲರೂ ಕೂಡ ಸ್ನಾನ ಮಾಡ್ಬೋದು. ಈ ರೀತಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ, ಒಂದು ವರ್ಷದಿಂದ ಐದು ವರ್ಷದ ತನಕ ಚಿಕ್ಕ ಮಕ್ಕಳು, ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ನಿಮ್ಮ ಮನೇಲಿದ್ದರೆ ಎಳ್ಳೆಣ್ಣೆನ ಮೈಗೆಲ್ಲ ಹಚ್ಚಿ ಅವ್ರಿಗೆ ಎಣ್ಣೆ ಸ್ನಾನನ ಮಾಡಿಸಿ, ತುಂಬಾ ಒಳ್ಳೆಯದು. ಈ ದಿನ ಎಲ್ಲರೂ ಕೂಡ ಸ್ವಲ್ಪ ಎಳ್ಳೆಣ್ಣೆನ ತಲೆಗೆ ಹಚ್ಕೊಂಡು ಮನೇಲಿ ಎಲ್ಲರೂ ಕೂಡ ತಲೆಗೆ ಸ್ನಾನ ಮಾಡಬೇಕು. ಅದರಲ್ಲೂ ಈ ರೀತಿ ಪುಟ್ಟ ಮಕ್ಕಳಿಗೆ ಮೈಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ. ಅದಾದ ನಂತರ ಮನೇಲಿ ಪೂಜೆ ಎಲ್ಲ ಆದಮೇಲೆ ಸಂಜೆ ಮಕ್ಕಳಿಗೆ ಆರತಿ ಮಾಡಬೇಕು. ಯಾವ ರೀತಿ ಅಂತಂದರೆ ನೋಡಿ, ಎಲ್ಲರ ಮನೇಲೂ ಕೂಡ ಈ ಸೇರು ಇದ್ದೇ ಇರುತ್ತೆ. ಆದರೆ ಈಗ ಎಷ್ಟು ಜನ ಇದನ್ನು ಮನೇಲಿ ಇಟ್ಕೊಂಡಿರ್ತಾರೋ ಗೊತ್ತಿಲ್ಲ. ಆದರೆ ಆಗಿನ ಕಾಲದಿಂದನೂ ಕೂಡ ಅಷ್ಟೇ ದವಸ ಧಾನ್ಯಗಳನ್ನು ಅಳತೆ ಮಾಡ್ತಾ ಇದ್ದಿದ್ದು ಇದರಲ್ಲೇ. ಸೇರು, ಪಾವು, ಚಟಾಕು ನೀವು ಇದನ್ನು ಕೇಳಿರ್ತೀರ ಅಲ್ವಾ? ಹಾಗೆ ಮತ್ತು ಮನೇಲೂ ಕೂಡ ಅಷ್ಟೇ ಅಕ್ಕಿನ ಅನ್ನ ಮಾಡೋದಕ್ಕೆ, ಅಕ್ಕಿನ ಅಳತೆ ಮಾಡೋದಕ್ಕೆ ಈ ಥರ ಇದನ್ನು ಪಾವು ಅಂತ ಹೇಳ್ತೀವಿ ನಮ್ಮ ಕಡೆ, ಇದನ್ನು ಇಟ್ಕೊಂಡಿರ್ತೀವಿ. ಈಗ ಬಿಡಿ ಸೇರು ಲೆಕ್ಕದಲ್ಲಿ ಹೋಗಿ ಈಗ ಅದು ಪಾವು ಲೆಕ್ಕದಲ್ಲಿ ಬಂದ್ಬಿಟ್ಟಿದೆ. ಇದು ಕಬ್ಬಿಣದ್ದು, ಈಗೆಲ್ಲ ಸ್ಟೀಲ್ನಲ್ಲೂ ಸಿಗುತ್ತೆ, ಹಿತ್ತಾಳೆನಲ್ಲೂ ಸಿಗುತ್ತೆ. ನಿಮ್ಮ ಮನೇಲಿ ಈ ಥರ ಸೇರೇನಾದರೂ ಇದ್ದರೆ ಇದನ್ನು ಚೆನ್ನಾಗಿ ತೊಳೆದು ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇದ್ರ ಒಳಗಡೆ ಕಬ್ಬು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇದ್ರೊಳಗಡೆ ಸ್ವಲ್ಪ ಕಬ್ಬು, ಕಾಯಿನು, ಒಂದಷ್ಟು ಚಿಲ್ಲರೆ ಕಾಸುಗಳನ್ನೆಲ್ಲ ಸೇರಿಸಿ ಇಟ್ಕೊಳ್ಳಿ. ಒಂದಷ್ಟು ಚಿಲ್ಲರೆ ಕಾಸುಗಳು ಮತ್ತು ಎಳಚಿ ಹಣ್ಣು ಬರುತ್ತೆ ನೋಡಿ ಅದು, ಇದು ಮೂರನ್ನು ಒಂದು ದೊಡ್ಡ ಪಾತ್ರೆನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅಂದರೆ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಹೆಣ್ಮಕ್ಳು ದೃಷ್ಟಿ ತೆಗೆಯೋರು ಅಂತ, ತಾಯಿ, ಅಜ್ಜಿ, ಸೋದರತ್ತೆ, ಈ ಥರ ಮೂರು ಜನನೋ ಐದು ಜನನೋ ಅಥವಾ ನೀವು ಅಕ್ಕಪಕ್ಕದ ಮನೆಯವ್ರನ್ನ ಕರೆಯೋ ಹಾಗಿದ್ರೆ ಎಷ್ಟು ಜನನ ಕರಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆನಲ್ಲಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮತ್ತು ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ಎಳ್ಳು ಮತ್ತು ಬೆಲ್ಲ, ಕಡಲೆಕಾಯಿ ಈ ಥರ ಇದನ್ನು ಒಂದು ಸಣ್ಣ ಬಟ್ಲಲ್ಲಿ ಒಂದು ಕಡೆ ಎತ್ತಿಟ್ಕೋಬೇಕು. ಬೆಳಗ್ಗೆ ಅಥವಾ ಸಂಜೆ ಈ ರೀತಿ ಮಾಡಬಹುದು. ಮಕ್ಕಳಿಗೆ ಚೆನ್ನಾಗಿ ಹೊಸ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಪೂರ್ವಾಭಿಮುಖವಾಗಿ ಮಣೆ ಅಥವಾ ಚಾಪೆ ಹಾಕಿ ಅದ್ರ ಮೇಲೆ ಮಕ್ಕಳನ್ನೆಲ್ಲ ಕೂರಿಸ್ಬೇಕು. ಮೊದಲು ತಾಯಿನೇ ಶುರು ಮಾಡಬೇಕು. ಹಣೆಗೆ ಬೊಟ್ಟಿಡಬೇಕು. ಹೂವಿನ ಹಾರಗಳೇನಾದರೂ ಇದ್ದರೆ ಮಕ್ಕಳಿಗೆ ಕುತ್ತಿಗೆಗೆ ಹಾಕ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಆ ನಂತರ ಸೇರಲ್ಲಿ ಎತ್ಕೊಂಡು ಅದನ್ನು ಕೈಗೆ ಸುರ್ಕೊಂಡು ಅದನ್ನು ತಲೆ ಮೇಲೆಯಿಂದ ಹಾಕಬೇಕು. ಎಷ್ಟು ಜನ ಮಕ್ಕಳಿರ್ತಾರೋ ಎಲ್ಲರೂ ಒಟ್ಟಿಗೆ ಕೂರಿಸ್ಬೋದು. ಒಂದೊಂದು ಮಗುಗೂ ಮೂರು ಮೂರು ಸಲ ಮಾಡಬೇಕು. ಮತ್ತು ಕೆಳಗಡೆ ಬಿದ್ದಿರೋದನ್ನು ಯಾವುದೇ ಕಾರಣಕ್ಕೂ ಎತ್ಕೋಬಾರ್ದು. ಹಾಗಾಗಿ ಸೇರಿನಲ್ಲೇ ಸುರಿದ್ರೆ ಮೂರು ಮೂರು ಸೇರು ಎತ್ತಿ ಸುರಿಬೇಕಾಗತ್ತೆ. ಅದಕ್ಕೆ ಹೇಳಿದ್ದು ಒಂದು ಸಲ ಅದರಲ್ಲಿ ಎತ್ಕೊಂಡು ನಿಮ್ಮ ಕೈಗೆ ಸುರ್ಕೊಂಡು ತಲೆ ಮೇಲಿಂದ ಮೂರು ಮೂರು ಸಲ ಒಂದೊಂದು ಮಗುಗೆ ಹಾಕಬೇಕು. ಮತ್ತು ಇನ್ನೊಂದೇನೆಂದರೆ ಕೆಳಗಡೆ ಬಿದ್ದಿರೋದನ್ನ ಮತ್ತೆ ತೆಗೆದು ತಲೆ ಮೇಲೆ ಹಾಕೋ ಹಾಗಿಲ್ಲ. ಹಾಗಾಗಿ ಒಂದು ದೊಡ್ಡ ಪಾತ್ರೆನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಸೇರಿಲ್ಲ ಅಂತಂದ್ರೂ ಕೂಡ ಪರವಾಗಿಲ್ಲ. ಈಗ ನಾನು ತೋರಿಸಿದ್ನಲ್ಲ ಚಿಕ್ಕದು ಪಾವು ತೋರಿಸಿದ್ನಲ್ಲ, ಅದರಲ್ಲೂ ಕೂಡ ತೊಗೋಬೋದು. ಅದೂ ಇಲ್ಲ ಅಂದರೆ ಹಿತ್ತಾಳೆದು ಚೊಂಬು ಅಥವಾ ಬೆಳ್ಳಿ ಚೊಂಬು, ಬೆಳ್ಳಿ ಬಟ್ಲು, ಹಿತ್ತಾಳೆ ಬಟ್ಲು ಅದನ್ನು ಕೂಡ ಉಪಯೋಗಿಸ್ಬೋದು. ಅದನ್ನು ಇಲ್ಲ ಅನ್ನೋರು ನಿಮ್ಮ ಬೊಗಸೆಯಿಂದನೇ ನಿಮ್ಮ ಎರಡೂ ಕೈಯನ್ನು ಬೊಗಸೆ ಮಾಡಿಕೊಂಡು ಅದರಲ್ಲೇನೆ ತೆಗೆದು ಮೂರು ಮೂರು ಸಲ ಹಾಕ್ಬೋದು. ಈ ರೀತಿ ಮಕ್ಕಳಿಗೆ ದೃಷ್ಟಿ ತೆಗಿಬೇಕು. ಮತ್ತು ಎಲ್ಲರೂ ಎಷ್ಟು ಜನ ನೀವು ಹೆಣ್ಮಕ್ಳಿರ್ತೀರ ಮನೇಲಿ ಅವರೆಲ್ಲರೂ ಕೂಡ ಇದೇ ರೀತಿ ಮಾಡಿ ಆದಮೇಲೆ ಕೊನೆಯದಾಗಿ ಅವರ ತಾಯಿ, ಮಕ್ಕಳ ತಾಯಿ ಇರ್ತಾರಲ್ಲ, ಅವರು ಎಡಗೈಯಲ್ಲಿ ಒಂದು ಬಟ್ಟಲ್ಲಿ ಏನು ಸಪ್ರೇಟಾಗಿ ಎಳ್ಳು, ಬೆಲ್ಲ ಮತ್ತು ಕಡಲೆಕಾಯಿ, ಅವರೆಕಾಯಿ ಇದನ್ನೆಲ್ಲ ಏನು ಇಟ್ಟಿದ್ದೀರಲ್ಲ ಅದನ್ನು ಎಡಗೈಯಲ್ಲಿ ಇಟ್ಕೊಂಡು ಎಲ್ಲರಿಗೂ ಒಟ್ಟಿಗೆ ಸೇರಿಸಿ ಇಳಿ ತೆಗಿಬೇಕು. ಬಲದಿಂದ ಮೂರು ಸಲ, ಎಡದಿಂದ ಮೂರು ಸಲ, ತಲೆಯಿಂದ ಕಾಲು ತನಕ ತಲೆನ ಸುತ್ತ ಹಾಕಿ ಇಳಿ ತೆಗೆದು ಅದನ್ನು ತೊಗೊಂಡೋಗಿ ಹೊರಗಡೆ ರಸ್ತೆಗೆ ಚೆಲ್ಬಿಟ್ಟು ಬರಬೇಕು. ಎಡಗೈಯಲ್ಲಿ ದೃಷ್ಟಿ ತೆಗೆದು ಅದನ್ನು ಹೊರಗಡೆ ಚೆಲ್ಬಿಟ್ಟು ಬಂದು ಆ ನಂತರ ಎಷ್ಟು ಜನ ಹೆಣ್ಮಕ್ಳಿದ್ದೀರೋ ಎಲ್ಲರೂ ಸೇರಿ ಕೆಂಪಾರ್ತಿನ ಮಾಡಬೇಕು. ಆ ನೀರನ್ನು ತೊಗೊಂಡೋಗಿ ಹೊರಗಡೆ ಚೆಲ್ಲಬೇಕು. ಆಮೇಲೆ ನೀವೇನೀಗ ಮಕ್ಕಳ ತಲೆ ಮೇಲಿಂದ ಹಾಕಿದ್ದೀರಲ್ಲ ಆ ಹಣ್ಣು, ಕಾಯಿನು, ಕಬ್ ಕಬ್ಬು ಇದನ್ನೆಲ್ಲನೂ ಕೂಡ ಅಷ್ಟೇ ಒಂದು ಬಟ್ಟೆನಲ್ಲಿ ಅದನ್ನೆಲ್ಲ ತಳ್ಳಿಕೊಂಡು ಒಂದು ಪಾತ್ರೆಗೆ ಅದನ್ನೆಲ್ಲನೂ ತುಂಬಿಸಿಟ್ಕೊಂಡು ಅದನ್ನು ಬೇರೆಯವ್ರಿಗೆ ಹಂಚಬೇಕು. ಬೇರೆ ಮಕ್ಳುಗಳಿಗಾಗಲಿ ಹೊರಗಡೆ ಅದನ್ನೆಲ್ಲ ಮಕ್ಕಳಿಗೆ ಅದನ್ನು ಹಂಚಬೇಕು. ಆ ಕಾಯಿನ್ಗಳನ್ನು ಕೂಡ ನಿಮ್ಮ ಮಕ್ಕಳು ಉಪಯೋಗಿಸ್ಬಾರ್ದು, ಅದನ್ನು ಕೂಡ ಬೇರೆ ಮಕ್ಕಳಿಗೆ ಕೊಡಬೇಕು. ಮತ್ತು ನೀವು ಯಾರನ್ನ ಹೆಣ್ಣು ಹೆಂಗಸರನ್ನೆಲ್ಲ ಮನೆಗೆ ಕರೆದಿರ್ತೀರಲ್ಲ, ಅವರೆಲ್ರಿಗೂ ಕೂಡ ಕುಂಕುಮ ಕೊಟ್ಟು ಆ ಮಕ್ಕಳ ಕೈಯಿಂದನೇ ಎಳ್ಳನ್ನು ಬೀರಿಸ್ಬೇಕು. ಅಥವಾ ನೀವು ಮನೆಗೆ ಯಾರನ್ನೂ ಕರೆದಿಲ್ಲ, ಮನೇಲೇ ಜಾಸ್ತಿ ಜನ ಇದ್ರಿ ಹೆಂಗಸರು ಅಂತಂದರೆ ನೀವು ಆ ಮಕ್ಕಳ ಕೈಲಿ ಎಳ್ಳು, ಬೆಲ್ಲ, ತಾಂಬೂಲ ಅದನ್ನೆಲ್ಲನೂ ಕೊಟ್ಟು ಹೊರಗಡೆ ಅಕ್ಕಪಕ್ಕದ ಮನೆಯವ್ರಿಗೆ ಕೊಟ್ಟು ಕಳಿಸ್ಬಹುದು. ಇದನ್ನೆಲ್ಲ ಮಾಡುವಂಥ ವೈಜ್ಞಾನಿಕ ಕಾರಣ ಕೂಡ ಏನು ಅಂತಂದರೆ, ಈ ಎಳಚಿ ಹಣ್ಣು, ಕಬ್ಬು ಇದೆಲ್ಲ ಹೀಟಿನ ಪದಾರ್ಥ ಆಗಿರೋದ್ರಿಂದ ಮಕ್ಕಳಿಗೆ ಶೀತಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಕಡಿಮೆ ಆಗಲಿ ಅನ್ನೋ ಕಾರಣ ಕೂಡ ಇದೆ. ಎಳ್ಳು ಮತ್ತು ಅಕ್ಕಿ ಜಾತಕದಲ್ಲಿರುವಂಥ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಅಲ್ಲದೆ ಮಕ್ಕಳಿಗೆ ಏನಾದರೂ ಕೆಟ್ಟ ದೃಷ್ಟಿಗಳು ತಾಕಿದರೆ ಅದೆಲ್ಲ ನಿವಾರಣೆಯಾಗಿ ಮಕ್ಕಳು ಆರೋಗ್ಯವಾಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ಹಿರಿಯರು ಈ ರೀತಿ ಆಚರಣೆಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇದಿಷ್ಟು ಮಾಡಿದ್ರೆ ಹಬ್ಬದ ದಿನ ಮಕ್ಕಳಿಗೆ ಹಣ್ಣೆರೆಯೋದು, ಬೋರೆ ಎರೆಯೋದು, ಕರಿ ಎರೆಯೋದು ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾರೆ. ಹಾಗಾಗಿ ಈ ಒಂದು ಆಚರಣೆನ ಈ ರೀತಿ ಮಾಡಬೇಕು. ಪ್ರತಿಯೊಬ್ಬರು ಮಾಡಿ, ನಮಗೆ ಪದ್ಧತಿ ಇಲ್ಲ, ನಾವು ಇಷ್ಟು ವರ್ಷ ಮಾಡ್ಕೊಂಡು ಬಂದಿಲ್ಲ ಅಂತೆಲ್ಲ ಹೇಳೋಕ್ಕೆ ಹೋಗ್ಬಿಡಿ. ಈ ವರ್ಷದಿಂದ ನೀವು ಶುರು ಮಾಡಿ. ಒಂದು ವರ್ಷದಿಂದ ಐದು ವರ್ಷದ ತನಕ ಇರುವಂಥ ಮಕ್ಕಳು ನಿಮ್ಮ ಮನೇಲಿದ್ದರೆ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಗೆ ಇದೇ ರೀತಿ ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಮಾಡಬಹುದು. ಆ ನಂತರ ಆ ಮಕ್ಕಳ ಕೈಯಿಂದನೇ ಆ ತಾಂಬೂಲಗಳನ್ನು ಕೊಡಿಸಿ, ಅರಿಶಿನ ಕುಂಕುಮ ಕೊಟ್ಟು ಆ ಮಕ್ಕಳ ಕೈಯಿಂದ ತಾಂಬೂಲ ಕೊಡಿಸಿ. ಅಥವಾ ನಿಮ್ಮ ಮನೆಯಲ್ಲೇ ಇಬ್ಬರು ಅಥವಾ ಐದು ಜನ ಎಲ್ಲ ಹೆಣ್ಮಕ್ಳಿದ್ದೀರಾ, ನೀವೇ ಸೇರ್ಕೊಂಡು ಮಾಡಿದ್ದೀರಾ ಅಂದರೂ ಕೂಡ ಪರವಾಗಿಲ್ಲ. ಅಕ್ಕಪಕ್ಕದ ಮನೆಯವ್ರಿಗೆ ನಿಮ್ಮ ಮಕ್ಕಳ ಕೈಯಿಂದ ಎಳ್ಳು ಬೀರಿಸಿ ತುಂಬ ಒಳ್ಳೆಯದು. ಅಲ್ಲದೆ ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಮಕ್ಳು ಕೂಡ ಎಳ್ಳು ಬೀರಬೇಕು, ತುಂಬ ಒಳ್ಳೆಯದು. ಯಾಕಂದರೆ ಈ ವರ್ಷ ಮದುವೆ ಆಗಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ದೋಷಗಳು ದೃಷ್ಟಿಗಳು ತಾಕದ ಹಾಗೆ ಅವರ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂತಂದರೆ ಇದೇ ಸಂಕ್ರಾಂತಿ ಹಬ್ಬದ ದಿನ ಅವರು ಕೂಡ ಎಳ್ಳು ಬೀರಬೇಕು. ಈ ಮುಖಾಂತರ ಎಳ್ಳನ್ನು ದಾನ ಕೊಡುವಂಥದ್ದು ತುಂಬಾ ಒಳ್ಳೆಯದು. ಹಾಗಾಗಿ ಅವರು ಕೂಡ ಇಬ್ಬರು ಅಥವಾ ಐದು ಜನಕ್ಕಾದ್ರೂ ಎಳ್ಳು ಬೀರೋದು ತುಂಬ ಒಳ್ಳೆಯದು. ಅಕಸ್ಮಾತ್ ಪೀರಿಯಡ್ಸ್ ಡೇಟ್ ಇತ್ತು, ಸೂತ್ಕಗಳೇನಾದರೂ ಇತ್ತು, ಬೇರೆ ಬೇರೆ ಕಾರಣಗಳಿಂದ ಹಬ್ಬದ ದಿನ ಇದೆಲ್ಲ ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಮುಂದೆ ರಥಸಪ್ತಮಿ ದಿನ ಇದೇ ರೀತಿ ಮಕ್ಕಳಿಗೆ ದೃಷ್ಟಿಯನ್ನು ತೆಗಿಬೋದು, ತುಂಬಾ ಒಳ್ಳೆಯದು. ಇದೆಲ್ಲ ತುಂಬಾ ಸರಳವಾದಂಥ ಆಚರಣೆಗಳು, ಪ್ರತಿಯೊಬ್ಬರೂ ಕೂಡ ಮಾಡಬಹುದು. ಈ ವರ್ಷದಿಂದ ಯಾರೆಲ್ಲ ಇಲ್ಲಿ ತನಕ ಮಾಡಿಲ್ವೋ ಈ ವರ್ಷದಿಂದ ನೀವು ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?